ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ಮಗನೇ, ನಿನ್ನಯ ಮನದ ನಿಷ್ಠೆಗೆ ಸೊಗಸಿದನು ಪಿರಿದಾಗಿ. ಹರ ನಿಲ್ಲಿಗೆ ಬರಲಿ ಕರುಣಿಸಲಿ ನಿನ್ನ ಮನೋಭಿವಾಂಛಿತವ. ಹಗೆಗೆ ಹರಿಬಹುದೆಂದು ಹಗೆಗೆ ಹರಿಬಹುದೆಂದು ಸುರಮೌಳಿಗಳ ಮಣಿ ಸರಿದನು ವಿಮಾನದಲ್ಲಿ. ಅಗಧರನ ಮೈದುನನ ಮಹಿಮೆಯನು ಇನ್ನು ಕೇಳೆಂದ.
ಅರ್ಜುನನ ಆ ದೃಢವಾದಂತಹ ಭಕ್ತಿಯ ಮಾತುಗಳನ್ನು ಕೇಳಿ ಇಂದ್ರ ತನ್ನ ನಿಜ ಸ್ವರೂಪವನ್ನು ತೋರಿಸ್ದ. ಬ್ರಾಹ್ಮಣ ವೇಷದಲ್ಲೇ ಬಂದಿದ್ದ, ತನ್ನ ನಿಜ ಸ್ವರೂಪವನ್ನು ತೋರಿಸ್ಬಿಟ್ಟು, ಮಗನೇ, ನಿನ್ನ ಮನದ ನಿಷ್ಠೆಗೆ ಪಿರಿದಾಗಿ ಸೊಗಸಿದೆನು ಅಂತ ಬಹಳ ಸಂತೋಷವಾಗ್ಬಿಡ್ತಾ ಸಂತೋಷವಾಗ್ಬಿಡ್ತಪ್ಪ. ನಿನ್ನ ಆ ನಿಷ್ಠೆಯನ್ನು ನೋಡಿ ನನಗೆ ಸಂತೋಷವಾಗಿದೆ. ನಿನ್ನ ಮನೋವಾಂಛೆ ಸಿದ್ಧಿಯಾಗಲಿ, ಆ ಪರಮೇಶ್ವರ ನಿನಗೆ ಒದಗಿಬಿಟ್ಟು ಇಲ್ಲಿಗೆ ಬರಲಿ, ನಿನಗೆ ಒಲಿಯಲಿ. ನೀನು ಯಾವ ಆ ಪಾಶುಪತಾಸ್ತ್ರವನ್ನು ಕೇಳ್ತಾ ಇದ್ದೀಯೋ ಆ ಪರಮೇಶ್ವರ ನಿನಗೆ ಕೊಡಲಿ ಆ ಪಾಶುಪತಾಸ್ತ್ರವನ್ನು. ಹಾಗೆ ನಿನ್ನ ಅಭೀಷ್ಟಗಳನ್ನೆಲ್ಲವನ್ನೂ ಕೂಡ ಅವನು ನೆರವೇರಿಸಲಿ. ಜೊತೆಗೆ ಇದೆಲ್ಲ ಆದಮೇಲೆ ನಿನ್ನ ಶತ್ರುಗಳು ಕೂಡ ಎಲ್ಲರೂ ನಾಶವಾಗಿ ಹೋಗ್ತಾರೆ, ನಿನ್ನ ಎಲ್ಲ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ, ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿಬಿಟ್ಟು ಆ ದೇವೇಂದ್ರ ತನ್ನ ಮಗನನ್ನು ಹರಸ್ದ. ಅರ್ಜುನ ನಮಸ್ಕಾರ ಮಾಡೋಣ, ಅವನಿಗೆ ಮತ್ತೆ ಆಶೀರ್ವಾದಗಳನ್ನು ಮಾಡಿಬಿಟ್ಟು ಆ ದೇವೇಂದ್ರ ತನ್ನ ಆ ವಿಮಾನದಲ್ಲಿ ಕೂತ್ಕೊಂಡು ಅವನು ಹೊರಟು ಹೋಗಿದ್ದಾನೆ. ಈ ಕಡೆ ವೈಶಂಪಾಯನರು ಮತ್ತೆ ಕಥೆಯನ್ನು ಹೇಳ್ತಾ ಇದ್ದಾರೆ. ಜನಮೇಜಯ, ಏನು ಹೇಳೋಣಪ್ಪ ನಿಮ್ಮ ಆ ಅರ್ಜುನನ ಮಹಿಮೆಯನ್ನ ಏನು ಹೇಳೋಣ, ಕೃಷ್ಣನ ಮೈದುನನ ಮಹಿಮೆ ಅಂತ. ಆ ಕೃಷ್ಣನ ಅನುಗ್ರಹದಿಂದಲೇ ನಡೀತಾ ಇರೋದು ಅನ್ನತಕ್ಕಂತಹ ಸೂಚ್ಯವನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಏನು ಹೇಳೋಣಪ್ಪ, ಅವನ ತಪಸ್ಸಿನ ಆ ವೈಭವವನ್ನ ಏನು ಅಂತ ಹೇಳೋಣ ಅಂತ ಹೇಳಿಬಿಟ್ಟು ಆ ವೈಶಂಪಾಯನರು ಕಥೆಯನ್ನ ಮುಂದುವರಿಸ್ತಾ ಇದ್ದಾರೆ.
ಮುನಿ ನಿಕರ ಬಿಂದವಿಸೇ ಕರುಣಾವನಧಿ ಶಂಭು ಕಿರಾತಮಯ ರೂಪಿನಲಿ ಹೊಕ್ಕನು ವನದಲಚ್ಚನು ಮೂಕದಾನವನ. ಮುನಿ ನಿಕರ ಬಿಂದವಿಸೇ ಕರುಣಾವನದಿ ಶಂಭು ಕಿರಾತಮಯ ರೂಪಿನಲಿ ಹೊಕ್ಕನು ವನದಲಚ್ಚನು ಮೂಕದಾನವನ. ಆ
ಸೂಚನಾ ಪದ್ಯದಲ್ಲಿ ಕವಿ ಹೇಳ್ತಾ ಇದ್ದಾನೆ. ಅರಣ್ಯ ಪರ್ವದ ಐದನೇ ಸಂಧಿ. ಕವಿ ಸೂಚನಾ ಪದ್ಯದಲ್ಲಿ ಮುನಿನಿಕರ ಭಿನ್ನವಿಸೆ, ಅರ್ಜುನ ತಪಸ್ಸನ್ನು ಮಾಡ್ತಾ ಇರತಕ್ಕಂತಹ ಆ ವನದಲ್ಲಿ ಅನೇಕ ಜನ ಋಷಿಗಳು ತಪಸ್ಸನ್ನು ಮಾಡ್ತಾ ಇದ್ರು. ಅವರೆಲ್ಲರಿಗೂ ಕೂಡ ಬಹಳ ತೊಂದರೆ ಉಂಟಾಗಬಿಟ್ಟು ಅವರು ಬಂದುಬಿಟ್ಟು ಪರಮೇಶ್ವರನಲ್ಲಿ ಪ್ರಾರ್ಥನೆಯನ್ನು ಮಾಡಿದರು. ನಮಗೆ ಬಹಳ ಅಡಚಣೆ ಉಂಟಾಗ್ತಾ ಇದೆ, ಅನುಗ್ರಹವನ್ನು ಮಾಡಬೇಕು ಅಂತ ಹೇಳಿ ಹೇಳೋಣ. ಕರುಣಾವನಧಿ ಶಂಭು, ಕರುಣಾನಿಧಿ ಕರುಣಾಸಾಗರನಾಗಿರ್ತಕ್ಕಂತಹ ಆ ಪರಮೇಶ್ವರ ಕಿರಾತಮಯ ರೂಪಿನಲ್ಲಿ ಬೇಟೆಗಾರನ ಆ ವೇಷದಲ್ಲಿ ಬಂದುಬಿಟ್ಟು ಹೊಕ್ಕನು ವನದಲ್ಲಿ ಕಾಡಿಗೆ ಬಂದಿದ್ದಾನೆ. ಬಂದುಬಿಟ್ಟು ಮೂಕದಾನವನನ್ನು ಸಂಹಾರ ಮಾಡ್ದ ಅಂತ ಹೇಳಿಬಿಟ್ಟು ಸೂಚನಾ ಪದ್ಯದಲ್ಲಿ ಕವಿ ಹೇಳ್ತಾ ಇದ್ದಾನೆ. ಆ ಅರ್ಜುನ ತಪಸ್ಸಿಗೆ ಪ್ರಾರಂಭ ಮಾಡೋಣ, ಇಂದ್ರ ಬಂದುಬಿಟ್ಟು ನಿನಗೆ ಎಲ್ಲ ಒಳ್ಳೇದಾಗಲಿ ಅಂತಕ್ಕಂತಹ ಆಶೀರ್ವಾದವನ್ನು ಮಾಡಿಬಿಟ್ಟು ಹೋಗಿದ್ದಾನೆ. ಹೇಳ್ತಾ ಇದ್ದಾರೆ ಆ ವೈಶಂಪಾಯನರು, ಏನು ಹೇಳೋಣಪ್ಪ, ನಿಮ್ಮ ಆ ಅರ್ಜುನ ತಪಸ್ಸಿನಲ್ಲಿ ಯಾವ ರೀತಿ ಮುಳುಗಿಬಿಟ್ಟಿದ್ದಾನೆ ಅಂತಂದರೆ ಅವನನ್ನು ಹೇಳೋದಕ್ಕೆ, ವರ್ಣನೆ ಮಾಡೋದಕ್ಕೆ ಶಬ್ದಗಳಲ್ಲಿ ಸಾಲೋದಿಲ್ಲ. ಅರ್ಜುನನ ಆ ಮನಸ್ಸಲ್ಲಿ ಶಿವ ತುಂಬಿಬಿಟ್ಟಿದ್ದಾನೆ. ಎಷ್ಟು ತುಂಬಿಬಿಟ್ಟಿದ್ದಾನೆ ಅಂತಂದರೆ ಅಂತರಂಗದಲ್ಲಿ ಭಕ್ತಿ ಹೆಚ್ಚಾಗಿ ಹೋಗ್ಬಿಟ್ಟಿದೆ. ಹೊರಗಿನ ಎಲ್ಲ ಭಾವನೆಗಳು ಕೂಡ ಮುಚ್ಚಿ ಹೋಗ್ಬಿಟ್ಟಿದೆ. ಹೊರಗಡೆ ಯಾವ ಬಾಹ್ಯವಾಗಿರ್ತಕ್ಕಂತಹ ಆಸೆ ಆಕಾಂಕ್ಷೆಗಳು ಇಲ್ಲ, ಆದರೆ ಮನಸ್ಸಿನ ಒಳಗಡೆ ಮಾತ್ರ ಆ ಶಿವ ಒಬ್ಬನೇ ಕುತ್ಕೊಂಡ್ಬಿಟ್ಟಿದ್ದಾನೆ. ಏನು ಹೇಳೋಣ, ಅವನಿಗೆ ಆ ಪಂಚಭೂತಗಳು, ಪಂಚಪ್ರಾಣಗಳು, ಪಂಚ ಕರ್ಮೇಂದ್ರಿಯಗಳು, ಪಂಚ ಜ್ಞಾನೇಂದ್ರಿಯಗಳು, ಹೀಗೆ ಏನು ಪಂಚಪಂಚಿ ವೈ ಯಜಮಾನಃ ಅಂತ ಹೇಳಿರ್ತಾರೆ. ಆ ಇಪ್ಪತ್ತೈದು ತತ್ವಗಳು ಏನಿದೆಯೋ ಅದು ಎಲ್ಲದಿಂದ ಕೂಡ್ಬಿಟ್ಟಿದ್ದಾನೆ ಅಂತ ಅರ್ಜುನ ಆ ಕೂಡಿರ್ತಕ್ಕಂತಹ ಶಿವನನ್ನ ಧ್ಯಾನ ಮಾಡ್ತಾ ಇದ್ದಾನೆ. ಪಂಚಭೂತಗಳು ಪೃಥಿವಿ, ಅಪ್, ತೇಜೋ, ವಾಯು, ಆಕಾಶ, ಆಮೇಲೆ ವಾಂಗ್ ಮನಶ್ಚಕ್ಷುಶ್ರೋತ್ರ ಜಿಹ್ವಾ ಘ್ರಾಣ, ಆಮೇಲೆ ತ್ವಕ್ಚರ್ಮ ಮಾಗುಂಸ ರುಧಿರ ಮೇಜೋ ಮಜ್ಜ, ಹೀಗೆ ಆಮೇಲೆ ಆ ಪಂಚ ಜ್ಞಾನೇಂದ್ರಿಯಗಳು, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಇದು ಎಲ್ಲರಿಂದ ಕೂಡಿರ್ತಕ್ಕಂತಹ ಆ ಶಿವನನ್ನ ತತ್ವಾತ್ಮಕ ಪಂಚವಿಂಶತಿ ತತ್ವಾತ್ಮಕ ಇಪ್ಪತ್ತೈದು ತತ್ವಗಳ ರೂಪಿನಲ್ಲಿ ಇರ್ತಕ್ಕಂತಹ ಆ ಪರಮೇಶ್ವರನನ್ನ ಕುರಿತು ತಪಸ್ಸನ್ನ ಮಾಡ್ತಾ ಇದ್ದಾನೆ. ಆಮೇಲೆ ಅನೇಕವಾಗಿರ್ತಕ್ಕಂತಹ ಅವನ ಶ್ರದ್ಧಾ ಭಕ್ತಿ ಎಲ್ಲವೂ ಕೂಡ ನೀತಿ ಕಲೆ ಎಲ್ಲವೂ ಮೀರಿಬಿಟ್ಟು ಶುದ್ಧವಾಗಿರ್ತಕ್ಕಂತಹ ಆ ಪರಮೇಶ್ವರನನ್ನ, ವಿದ್ಯಾರೂಪನಾಗಿರ್ತಕ್ಕಂತಹ ಪರಮೇಶ್ವರನನ್ನ, ದುರ್ಜಯನಾಗಿರ್ತಕ್ಕಂತಹ ಶಕ್ತಿರೂಪನನ್ನ, ಎಲ್ಲ ತತ್ವಗಳ ಶಿರೋಮಣಿಯಾಗಿರ್ತಕ್ಕಂತಹ ಆ ಶಿವನನ್ನ, ಅಖಂಡ ಚಿನ್ಮಯನಾಗಿರ್ತಕ್ಕಂತಹ ಶಿವನನ್ನ ಅರ್ಜುನ ಧ್ಯಾನ ಮಾಡ್ತಾ ಇದ್ದಾನೆ, ತಪಸ್ಸನ್ನು ಮಾಡ್ತಾ ಇದ್ದಾನೆ. ಹೇಗೆ ತಪಸ್ಸನ್ನು ಮಾಡ್ತಾ ಇದ್ದಾನೆ ಅಂತ ಆ ವೈಶಂಪಾಯನರು ಹೇಳ್ತಾ ಇದ್ದಾರೆ. ಸಾಧಾರಣವಾಗಿ ತಪಸ್ಸನ್ನಲ್ಲಪ್ಪ ಮಾಡ್ತಾ ಇರೋದು, ಅವನ ತಪಸ್ಸಿನ ಆಚರಣೆಯೂ ಕೂಡ ಬಹಳ ವಿಶೇಷವಾಗಿದೆ. ಕೇಳು.
ಮೂರು ದಿನಕ್ಕೊಮ್ಮೊಮ್ಮೆ ಫಲದಾಹಾರದಲ್ಲಿ ನೂಕಿದನು ತಿಂಗಳನ್ನು.
ಹಾ
ಮೂರು ದಿನಕ್ಕೊಮ್ಮೊಮ್ಮೆ ಫಲದಾಹಾರದಲ್ಲಿ ನೂಕಿದನು ತಿಂಗಳನ್ನು. ಆರು ದಿವಸಕ್ಕೆ ಫಲವಗೊಂಡನು ತಿಂಗಳೆರಡರಲ್ಲಿ. ಮೂರು ತಿಂಗಳ ಕಳೆದ ನಿಂತು ಈರಾರು ದಿವಸಕ್ಕೆ ಕಂದ ಮೂಲಾಹಾರದಲ್ಲಿ. ಮೂರು ತಿಂಗಳ ಕಳೆದ ನಿಂತು ತರಗೆಲೆಯಲಿದ್ದನು ನಾಲ್ಕು ಮಾಸದಲ್ಲಿ.
ಹೇಳ್ತಾ ಇದ್ದಾರೆ, ಅರ್ಜುನ ಆ ಯಮ ನಿಯಮಗಳನ್ನೆಲ್ಲವನ್ನೂ ಕೂಡ ಸಾಧನೆ ಮಾಡಿಬಿಟ್ಟಿದ್ದಾನೆ. ಆಹಾರದಲ್ಲಿ ಅವನು ಮಿತಾಹಾರವನ್ನು ಮಾಡಿಕೊಂಡಿದ್ದಾನೆ. ತಪಸ್ಸನ್ನು ಮಾಡಬೇಕಾದ್ರೆ ನಮ್ಮಲ್ಲಿ ಹೇಳ್ತಾರೆ, ಒಂದು ದಿವಸದ ವ್ರತಗಳನ್ನು ಮಾಡಬೇಕಾದರೂ ಕೂಡ ಉಪವಾಸದಲ್ಲಿದ್ದು ವ್ರತವನ್ನು ಮಾಡಿದರೆ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹ ಫಲ ಅಂಥೇಳಿ. ಇವನು ತಪಸ್ಸನ್ನು ಆಚರಣೆ ಮಾಡೋಕ್ಕೆ ಹೊರಟವನು. ಪ್ರಾರಂಭದಲ್ಲೇ ನಿತ್ಯವೂ ಒಮ್ಮೆ ಫಲಾಹಾರವನ್ನು ಮಾಡ್ಕೊಳ್ತಿದ್ದ. ಆಮೇಲೆ ಅವನ ಆ ಪರಮೇಶ್ವರನನ್ನು ಒಲಿಸ್ಕೋಬೇಕು ಅಂತಕ್ಕಂತಹ ಉತ್ಕಟವಾಗಿರ್ತಕ್ಕಂತಹ ಆ ಇಚ್ಛೆ ಅವನಿಗೆ ಉಂಟಾಯಿತು. ಆಗ ಮೂರು ದಿನಕ್ಕೆ ಒಮ್ಮೊಮ್ಮೆ ಫಲದ ಆಹಾರದಲ್ಲಿ ನೂಕಿದನು. ಮೂರು ದಿವಸಕ್ಕೆ ಒಂದೊಂದು ಸತಿ ಹಣ್ಣುಗಳನ್ನು ತಿನ್ನತಕ್ಕಂಥದ್ದು, ಇದೇ ಅವನ ಆಹಾರ.
ಜ ಮಧ್ಯಾಹ್ನ ಮಾಡ್ಕೊಳ್ತಿದ್ದ, ರಾತ್ರಿ ಫಲಾಹಾರವನ್ನು ಮಾಡ್ತಿದ್ದ, ಅದೆಲ್ಲವನ್ನೂ ಬಿಟ್ಟ. ಮೂರು ದಿವಸಕ್ಕೆ ಒಂದು ಸತಿ ಹಣ್ಣಿನ ಆಹಾರಗಳನ್ನು ಮಾಡ್ಕೊಳ್ಳೋಕೆ ಪ್ರಾರಂಭ ಮಾಡಿ ಒಂದು ತಿಂಗಳುಗಳ ಕಾಲ ಪರಮೇಶ್ವರನನ್ನು ಧ್ಯಾನ ಮಾಡ್ದ. ಕಟುವಾಗಿರ್ತಕ್ಕಂತಹ ತಪಸ್ಸನ್ನು ಮಾಡ್ದ. ಸಾಕಾಗಲಿಲ್ಲ, ಪರಮೇಶ್ವರ ಪ್ರತ್ಯಕ್ಷನಾಗಲಿಲ್ಲ. ಇನ್ನೂ ಕಠಿಣವಾದ ವ್ರತವನ್ನು ಮಾಡಬೇಕು, ಇನ್ನೂ ಹೆಚ್ಚಿನ ಹೊತ್ತು ನಾನು ತಪಸ್ಸನ್ನು ಮಾಡಬೇಕು ಅಂತ ಹೇಳಿ ಆಮೇಲೆ ಆರು ದಿವಸಕ್ಕೆ ಫಲವಗೊಂಡನು ತಿಂಗಳೆರಡರಲ್ಲಿ. ಆಮೇಲೆ ಎರಡು ತಿಂಗಳುಗಳ ಕಾಲ ಆರು ದಿವಸಕ್ಕೆ ಒಂದು ಸತಿ ಹಣ್ಣನ್ನು ತಿನ್ನೋದು. ಆರು ದಿವಸಕ್ಕೆ ಒಂದ್ಸತಿ, ಮೊದಲು ಮೂರು ದಿವಸಕ್ಕೆ ಒಂದ್ಸತಿ ತಿಂತಾ ಇದ್ದ, ಹೀಗೆ ಆರು ದಿವಸಕ್ಕೆ ಹಣ್ಣನ್ನು ತಿನ್ನತಕ್ಕಂಥದ್ದು. ಈ ರೀತಿ ತಪಸ್ಸನ್ನು ಪ್ರಾರಂಭ ಮಾಡ್ದ. ಎರಡು ತಿಂಗಳು, ಎರಡು ತಿಂಗಳುಗಳ ಕಾಲ ಹೀಗೆ ತಪಸ್ಸನ್ನು ಮಾಡ್ದ. ಆಗಲೂ ಕೂಡ ಪರಮೇಶ್ವರ ಪ್ರತ್ಯಕ್ಷನಾಗಲಿಲ್ಲ. ಓಹೋ, ಇದು ಸಾಕಾಗಲಿಲ್ಲ, ಇನ್ನೂ ಕಠಿಣವಾಗಿ ಮಾಡಬೇಕು ಅಂತ ಹೇಳಿಬಿಟ್ಟು ಆಮೇಲೆ ಆ ಈರಾರು ದಿವಸಕ್ಕೆ ಕಂದಮೂಲಾಹಾರದಲ್ಲಿ ಗೆಡ್ಡೆ ಗೆಣಸುಗಳನ್ನು ಈರಾರು ದಿವಸ ಅಂತಂದ್ರೆ ಹನ್ನೆರಡು ದಿವಸಕ್ಕೆ ಅಂತ, ಎರಡು ಆರು ದಿವಸ ಅಂತಂದ್ರೆ ಹನ್ನೆರಡು ದಿವಸ, ಹನ್ನೆರಡು ದಿವಸಕ್ಕೆ ಒಂದು ಸತಿ ಗೆಡ್ಡೆ ಗೆಣಸುಗಳನ್ನು ತಿನ್ನೋದು, ಆಮೇಲೆ ತಪಸ್ಸನ್ನು ಆಚರಣೆ ಮಾಡೋದು. ಯಾವಾಗಲೂ ಹನ್ನೆರಡು ದಿವಸಕ್ಕೆ ಒಂದು ಸತಿ ಹಣ್ಣನ್ನು ತಿನ್ನೋದು. ಹೀಗೆ ಮಾಡಿಕೊಂಡು ಮೂರು ತಿಂಗಳುಗಳ ಕಾಲ ಕಳೆದ. ಒಂದು ತಿಂಗಳು ಮೂರು ದಿವಸಕ್ಕೆ ಒಂದ್ಸತಿ, ಎರಡು ತಿಂಗಳು ಆರು ದಿವಸಕ್ಕೆ ಒಂದ್ಸತಿ, ಮೂರು ತಿಂಗಳು ಹನ್ನೆರಡು ದಿವಸಕ್ಕೆ ಒಂದು ಸತಿ, ಹೀಗೆ ಆರು ತಿಂಗಳುಗಳ ಕಾಲ ತಪಸ್ಸನ್ನ ಮಾಡ್ದ. ಅದಾದರೂ ಕೂಡ ಪರಮೇಶ್ವರ ಪ್ರತ್ಯಕ್ಷನಾಗಲಿಲ್ಲ. ಇನ್ನೂ ಕಠಿಣವಾಗಿ ಮಾಡಬೇಕು ಅಂತ ಹೇಳಿಬಿಟ್ಟು ಅರ್ಜುನ ಏನು ಮಾಡ್ದ, ತರಗೆಲೆಯಲ್ಲಿ ಅಂತ. ತರಗೆಲೆ ಅಂತಂದ್ರೆ ಉದುರಿರ್ತಕ್ಕಂತಹ ಒಣಗಿರ್ತಕ್ಕಂತಹ ಎಲೆಗಳನ್ನು ಮಾತ್ರ ಸ್ವೀಕಾರ ಮಾಡೋದು. ಈ ಮುಂಚೆ ಎಲ್ಲ ಹಣ್ಣುಗಳನ್ನು ಹೋಗಿ ಸಂಪಾದನೆ ಮಾಡಿಕೊಂಡು ಆಮೇಲೆ ತಿಂತಾ ಇದ್ದ. ಆರು ದಿವಸಕ್ಕಾಗಲಿ ಹನ್ನೆರಡು ದಿವಸಕ್ಕಾಗಲಿ ತಾನು ಸಂಪಾದನೆ ಮಾಡ್ಕೊಳ್ತಾ ಇದ್ದ. ಈಗ ಕಠಿಣವಾಗಿರ್ತಕ್ಕಂತಹ ತಪಸ್ಸು ಹೇಗಿದೆ ಅಂತಂದ್ರೆ ಆ ಉದುರಿರ್ತಕ್ಕಂತಹ ಎಲೆಗಳು ಒಂದ್ಸತಿ ಕಣ್ಣು ಬಿಟ್ಟು ಪಕ್ಕದಲ್ಲಿ ಇರ್ತಕ್ಕಂತಹ ಎಲೆಗಳನ್ನು ತಿನ್ನೋದು, ಮತ್ತೆ ತಪಸ್ಸನ್ನ ಆಚರಣೆ ಮಾಡೋದು. ಹೀಗೆ ಅವನು ಕಠಿಣವಾಗಿರ್ತಕ್ಕಂತಹ ತಪಸ್ಸನ್ನು ಮಾಡ್ದ. ಆಗಲೂ ಕೂಡ ಪರಮೇಶ್ವರನ ಅನುಗ್ರಹ ಕಾಣಿಸ್ಲಿಲ್ಲ ಅವನಿಗೆ. ಓಹೋ, ಈ ಆಹಾರವನ್ನೇ ಬಿಡಬೇಕು ಅಂತ ಹೇಳಿ ನಿಶ್ಚಯವನ್ನು ಮಾಡಿರ್ತಕ್ಕಂತಹ ಅರ್ಜುನ ಬಳಿಕ ಪವನಾಹಾರದಲ್ಲಿ ಗಾಳಿಯನ್ನೇ ಆಹಾರವನ್ನಾಗಿ ಇಟ್ಕೊಂಡ. ಗಾಳಿಯನ್ನೇ ಆಹಾರ ಅಂತಂದ್ರೆ ಏನು? ಉಸಿರಾಡ್ತಾ ಇದ್ದಾನೆ, ಆ ಉಸಿರೇ ಅವನಿಗೆ ಆಹಾರ ಅಷ್ಟೇ. ಇನ್ನು ಯಾವ ಆಹಾರವನ್ನು ಕೂಡ ಅವನು ತಗೊಳ್ಳೋದನ್ನ ನಿಲ್ಲಿಸಿಬಿಟ್ಟಿದ್ದಾನೆ. ಆ ಪೂರ್ವವಾಗಿ ಪೂರ್ತಿ ಮನಸ್ಸಲ್ಲಿ ಆ ಭಕ್ತಿಯಲ್ಲಿ ಮುಳುಗಿಬಿಟ್ಟಿದ್ದಾನೆ. ಭಕ್ತಿಯ ಅಮೃತದಲ್ಲಿ ಮುಳುಗಿ ಹೋಗಿರತಕ್ಕಂತಹ ಅರ್ಜುನ ಒಂದು ಚೂರು ಕೂಡ ಕುಗ್ಲಿಲ್ಲ. ಇಷ್ಟೆಲ್ಲ ಉಪವಾಸವನ್ನು ಮಾಡಿದರೂ ಸಹ ಅರ್ಜುನ ಹಾಗೆ ಇದ್ದಾನೆ. ಅವನ ಮುಖದಲ್ಲಿ ಆ ತೇಜಸ್ಸು ಹಾಗೆ ಇದೆ, ಚೂರು ಕೂಡ ಅವನಲ್ಲಿ ಸತ್ವ ಯಾವುದೂ ಕೂಡ ಕಡಿಮೆ ಆಗಿಲ್ಲ. ಅವನ ಆ ಮನಸ್ಸಿನ ಪ್ರಭಾವ, ಆ ದೃಢವಾಗಿರ್ತಕ್ಕಂತಹ ನಿಶ್ಚಯ ಇನ್ನೂ ಕಠಿಣವಾಗೇ ಇದೆ. ಆ ಪರಮೇಶ್ವರನನ್ನ ನಾನು ಒಲಿಸ್ಕೋಬೇಕು ಅಂತಕ್ಕಂತಹ ಆ ನಿಶ್ಚಯ ಬುದ್ಧಿ ಇನ್ನಷ್ಟು ವಿಶೇಷವಾದಂತಹ ಅನುಷ್ಠಾನವನ್ನ ಮಾಡ್ತಾ ಇದ್ದಾನೆ. ಆ ಜೀವಾತ್ಮ ಪರಮಾತ್ಮ ಎರಡೂ ಕೂಡ ಒಂದೇ ಆಗಿದೆ ಅನ್ನೋ ರೀತಿಯಲ್ಲಿ ಶಂಕರನನ್ನೇ ಧ್ಯಾನ ಮಾಡ್ತಾ ಆ ಅರ್ಜುನ ಸಮಾಧಿ ಸ್ಥಿತಿಯಲ್ಲಿ ಇದ್ದು ಬಿಟ್ಟು ಚಿಂತನೆಯನ್ನು ಮಾಡ್ತಾ ಇದ್ದಾನೆ. ಆಗ ಹೇಳ್ತಾ ಇದ್ದಾರೆ ವೈಶಂಪಾಯನರು, ಕೇಳಪ್ಪ ಜನಮೇಜಯ, ಇಂದ್ರಿಯ ಜ್ಞಾನವಾಗಿರ್ತಕ್ಕಂತಹ ಜಾಗೃತ ಸ್ಥಿತಿಯನ್ನು ದಾಟಬಿಟ್ಟು ಅವನು ಒಳಗಿನ ಆ ಕತ್ತಲೆಯಲ್ಲಿ ಭ್ರಮೆ ಅಂತಕ್ಕಂತಹ ರೀತಿಯಲ್ಲಿ ಇರ್ತಕ್ಕಂತಹ ಸ್ವಪ್ನವನ್ನು ಕೂಡ ದಾಟಿ ಆ ಸ್ವಪ್ನಾವಸ್ಥೆ ಅದನ್ನು ಕೂಡ ಮೀರಿ ಮುಂದೆ ಸಿಗತಕ್ಕಂತಹ ಸುಷುಪ್ತಿ ಅಂತಕ್ಕಂತಹ ಅವಸ್ಥೆಯನ್ನ ಅವನು ಆನಂದಮಯವಾಗಿರ್ತಕ್ಕಂತಹ ರೂಪ ಅದು. ಆ ಸ್ವರೂಪವನ್ನ ಅವನು ಅರ್ಜುನ ಧ್ಯಾನ ಮಾಡ್ತಾ ಇದ್ದಾನೆ ಅಂತ. ಆ ಆನಂದ ಸ್ವರೂಪ ಯಾರು ಕೇಳಿದ್ರೆ ಈ ಶಿವನೇ, ಅವನನ್ನೇ ಧ್ಯಾನ ಮಾಡ್ತಾ ಇದ್ದಾನೆ ಅಂತ. ಹೀಗೆ ಜಾಗೃತ್ ಸ್ವಪ್ನ ಸುಷುಪ್ತಿ ಈ ಮೂರೂ ಅವಸ್ಥೆಗಳನ್ನು ಮೀರಿರ್ತಕ್ಕಂತಹ ಪರಮಾತ್ಮನನ್ನ, ಆನಂದಮಯವಾಗಿರ್ತಕ್ಕಂತಹ ಪರಮಾತ್ಮನನ್ನ ಧ್ಯಾನ ಮಾಡ್ತಾ ಇದ್ದಾನೆ ಅರ್ಜುನ. ಆ ಅರ್ಜುನ ಹೇಗೆ ಕಾಣ್ತಾ ಇದ್ದಾನೆ ಅಂತಂದ್ರೆ ತಾನೇ ಶಿವನೋ.